ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಫಾರ್ಟಿ ಸೆವೆನ್. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಚಿಟಿಕೆ ಹೊಡೆದು ಅವನ ಮಾತಿಗೆ ವಿರಾಮ ನೀಡಿದವಳು, ತಪ್ಪು ಮಾಡಿರುವ ಮತ್ತೆ ಮಾಡುವುದನ್ನೇ ಸಮರ್ಥಿಸಿಕೊಳ್ಳುವ ನೀನೇ ಬೀದಿಯಲ್ಲಿ ನಿಂತು ರಾಜಾರೋಷವಾಗಿ ಮಾತನಾಡುವಾಗ ಇನ್ನು ನಾನು ಸದಾ ನ್ಯಾಯ ಧರ್ಮ ಅನ್ನುವವಳಿಗೆ ಭಯವ್ಯಾಕೆ? ನೀನು ಜೋರ್ ಜೋರಾಗಿ ಅರ್ಚಿ ಬೆದರಿಕೆ ಹಾಕಿದ ತಕ್ಷಣ ನೀನೇನೋ ಮಾಡಿಬಿಡುವೆ ಅನ್ನುವ ಭಯ ನನಗಿಲ್ಲ. ನನ್ನ ಕಣ್ಣಿನ ದೃಷ್ಟಿಗೆ ದೃಷ್ಟಿ ಸೇರಿಸಿ ಮಾತನಾಡುವ ಧೈರ್ಯವೇ ನಿನಗಿಲ್ಲ. ಉರಿವ ನೇಸರ ಉದಯಿಸಿದ ಮೇಲೆ ರಾತ್ರಿ ತಂಪು ಶಶಿ ಬರಲೇಬೇಕು. ಹಾಗೆ ನಿನ್ನ ತಪ್ಪುಗಳಿಗೆ ಶಿಕ್ಷೆ ಆಗಲೇಬೇಕು. ಅದನ್ನು ಕೊಡಿಸುವವರೆಗೆ ನನಗೆ ನೆಮ್ಮದಿಯಿಲ್ಲ. ದಿಟ್ಟೆಯಾಗಿ ನುಡಿದವಳು ಅವನ ಪಕ್ಕವೇ ಅಡ್ಡಗಟ್ಟಿದ್ದ ಚೇಲಾಗಳನ್ನು ದಾಟಿ ಹೋದಳು. ಆಕೆಯ ಚಕಮಕಿ ಕಾರ್ಯವೈಖರಿ ಎಂಥವರಿಗೇ ಆಗಲಿ ಬೆರಗು ಮೂಡಿಸುವಂತೆ ಮಾಡುತ್ತಿತ್ತು. ಹೆಲೋ ಮೇಡಮ್, ಏನಾಯಿತು? ಅಗ್ನಿ ಏನಾದರೂ ನಿಮ್ಮನ್ನ? ಆತಂಕಗೊಂಡು ಕೇಳಿದ. ಹಾಗೇನಿಲ್ಲ ತೇಜ ಸರ್, ಮತ್ತೆ ಅಲ್ಲಿ ಹೇಗಿದ್ದೀರಾ? ಏನು ನೀವು ಬರ್ದೇ ಅಲ್ಲೇ ನಿಂತುಬಿಟ್ಟಿದ್ದೀರಿ? ನಿಮ್ಮ ತಾತನ ಮನೆ ಅಷ್ಟು ಇಷ್ಟವಾಯ್ತೇ? ತೊಂದರೆ ಇಲ್ಲವೆಂಬುದು ಮಾತಿನಲ್ಲಿ ಸಾಬೀತು ಮಾಡಬೇಕಿತ್ತು. ಹುರುಳಿಲ್ಲದ ಅಗ್ನಿಯ ಮಾತಿಗೆ ತಲೆ ಕೆಡಿಸಿಕೊಳ್ಳುವವಳಲ್ಲ ಕಡಲು. ಇಲ್ಲ ಮೇಡಮ್, ಇಲ್ಲಿ ಚಂದ್ರಕಾಂತ್ ಸೂರ್ಯವಂಶಿ ಅಂತ ಒಬ್ರಿದ್ದಾರಂತೆ. ನಮ್ಮ ತಾತನ ಫ್ಯಾಮಿಲಿಗೆ ಅವರೇ ತೊಂದರೆ ಮಾಡ್ತಿರೋದು. ಹಾಗೆ ಇನ್ನೂ ನಮ್ಮ ಮಾವ ಮತ್ತವರ ಫ್ಯಾಮಿಲಿಯನ್ನೂ ಹುಡುಕಬೇಕಿದೆ. ಎಲ್ಲಿದ್ದಾರೋ ಏನೋ. ಸೊ ಫ್ಯಾಮಿಲಿ ಪ್ರಾಬ್ಲಮ್ ಆದಷ್ಟು ಬೇಗ ಬಗೆಹರಿಸಬೇಕಿದೆ. ನಮ್ಮ ತಾತನ ಫೇಸ್ ನೋಡೋಕ್ಕಾಗ್ತಿಲ್ಲ. ನಿನ್ನೆಯಷ್ಟೇ ಬಂದಿದ್ದು, ಇವಾಗ ಮತ್ತೆ ವಾಪಸ್ ಬರೋದಕ್ಕೆ ಸಾಧ್ಯವಿರಲಿಲ್ಲ ಮೇಡಮ್. ಆದರೂ ನಾನಿಲ್ಲೇ ಇದ್ದು ನಿಮಗೆ ಆದಷ್ಟು ಸಹಾಯ ಮಾಡಿ ನಿಮ್ಮೊಡನೆ ಎಲ್ಲ ಪ್ರಾಬ್ಲಮ್ನಲ್ಲೂ ಜೊತೆಗೆ ಇರ್ತೀನಿ ಮೇಡಮ್. ಬೇಸರಗೊಂಡು ತನ್ನ ಮನದ ದುಃಖ ಭಾವುಕನಾಗಿ ಹೇಳಿಕೊಂಡ. ಅವನ ಮಾತಿನ ಅರ್ಥ ಒಳಾರ್ಥಗಳನ್ನೆಲ್ಲ ಹುಡುಕಲಿಲ್ಲ. ಹಾಗೆ ಅವನ ಬಗ್ಗೆ ಅಪಾರ ಮೆಚ್ಚುಗೆ ಮನದಲ್ಲೇ ಸಲ್ಲಿಸಿದಳು. ಫ್ಯಾಮಿಲಿ ಒಂದು ಮಾಡಬೇಕೆಂಬ ಅವನ ಬಯಕೆಗೆ ನಿಜಕ್ಕೂ ಶ್ಲಾಘಿಸಿದಳು. ಒಂದು ಮನಸಾರೆ ಧನ್ಯವಾದ ಅರ್ಪಿಸಿದಳು. ಪರವಾಗಿಲ್ಲ ತೇಜು ಸರ್, ನೀವಲ್ಲಿದ್ದರೂ ಸದಾ ನನ್ನ ಒಳಿತನ್ನೇ ಬಯಸುವುದೆಂದು ಗೊತ್ತು. ಹಾಗೆ ನೀವು ನಿಮ್ಮ ತಾತನ ಫ್ಯಾಮಿಲಿಗೆ ತೊಂದರೆ ಕೊಡೋದು ಯಾರಂದ್ರೆ ಹೇಳಿ? ತಿಳಿಯುವ ಕುತೂಹಲ ತೋರಿದಳು. ಅದ್ಯಾರೋ ಚಂದ್ರಕಾಂತ್ ಸೂರ್ಯವಂಶಿ ಅಂತೆ ಮೇಡಮ್, ನೀವ್ಯಾಕೆ ಕೇಳಿದ್ದು? ಗೊಂದಲ ಅವನ ಮಾತಲ್ಲಿ. ತೇಜನ ಮಾತಿಗೆ ಗಮನ ಕೊಡದೆ, ಅಗ್ನಿ ಸೂರ್ಯವಂಶಿ ಎಂದಿದ್ದಳು. ಮೇಡಮ್, ಏನು ಹೇಳಿದ್ ನೀವು? ಅಗ್ನಿ ಸೂರ್ಯವಂಶಿನಾ? ಅಷ್ಟೇ ವೇಗದಲ್ಲಿ ಕೇಳಿದ್ದ. ಹೌದು, ಇವಾಗ ತಾನೇ ಅಗ್ನಿ ನನ್ನೆದುರು ಮಾತಿನ ಭರದಲ್ಲಿ ತನ್ನ ಪೂರ್ಣ ಹೆಸರು ಹೇಳಿದ್ದ. ಕಡಲು ತಾನು ಕೇಳಿದ್ದು ಸ್ಪಷ್ಟವಾಗಿ ಹೇಳಿದಳು ತೇಜನಿಗೆ. ಏನೋ ಹೊಳೆದವನಂತೆ, ಹೋ thanks madam, ನಂಗೆ ಇವಾಗ ಅರ್ಥ ಆಯಿತು ತಾತ ಬೇಸರವಾದದ್ದು ಯಾಕೆ ಅಂತ. ನಾನು ನಂತರ ಕರೆ ಮಾಡ್ತೀನಿ ಹೇಳಿದವ ಮೊಬೈಲ್ ಜೇಬಿಗಿಳಿಸಿ, ಎಸ್, ಇವಾಗ ಅರ್ಥ ಆಯಿತು ಎಲ್ರಿಗೂ ಇಷ್ಟು ಕೋಪ ಯಾಕೆ ಚಿಕ್ಕಮ್ಮನ ಮೇಲೆಂದು. ತಾತನನ್ನ ಕಂಡರೆ ಆಗದ ಒಂದೇ ಕುಟುಂಬ ಸೂರ್ಯವಂಶಿ ಅವರದ್ದು. ಹಾಗಾದರೆ ಈ ಅಗ್ನಿ ಅವರ ಮಗನೇ, ಅವರ ಮನೆ ಮಗ. ಅದಕ್ಕೆ ಅವನನ್ನು ತಾತ ಸರಿಯಾಗಿ ಮಾತನಾಡಿಸ್ಲಿಲ್ಲ. ಆದರೆ ಈ ಅಗ್ನಿಗೆ ಅವರ ತಾತನ ಕೆಟ್ಟ ಬುದ್ಧಿಯೇ ಬಂದಿರಬೇಕು. ಛೇ, ಆದಷ್ಟು ಬೇಗ ಅವನಿಗೆ ಈ ವಿಷಯ ಹೇಳಬೇಕು. ಕೂಡಲೇ ಅಗ್ನಿಗೆ ಕರೆ ಮಾಡಿದ, ತನಗೆ ತಿಳಿದ ವಿಷಯ ತಿಳಿಸಲು ಮತ್ತು ಕನಕನನ್ನ ಹುಡುಕುತ್ತಾ ಹೊರಟ. ಅಣ್ಣ, ಆ ಪೊಲೀಸ್ದೇ ಫೋನ್. ರೆಡ್ಡಿ ಮುಖ ದೊಡ್ಡದು ಮಾಡಿಕೊಂಡು ಅವನ ಮುಂದಿಡಿದ. ಪಡೆದವನು ತನ್ನ ಕಿವಿಗಿಟ್ಟ. ಹೆಲೋ ಹೆಲೋ ಅಗ್ನಿ, ನಾನು ತೇಜು. ನಿಂಗೆ ಒಂದು ಮುಖ್ಯ ವಿಚಾರ ಹೇಳಬೇಕಿತ್ತು. ಅಣ್ಣ ಅನ್ನೋದು ಎಲ್ಲೋ ಕಳೆದು ಹೋಗಿತ್ತು. ನನಗೆ ಸಮಯವಿಲ್ಲ, ಇಲ್ಲಿ ತುಂಬ ಕೆಲಸಗಳಿವೆ. ನೀನು ಹೇಳೋದಕ್ಕಿಂತ ಮುಖ್ಯವಾದ ಕೆಲಸ. ಉರಿವ ಸೂರ್ಯನಲ್ಲಿ ತಾಪ ಬಾಡಿಗೆ ತಂದವನಂತೆ ಉರಿಯುತ್ತಲೇ ಮಾತನಾಡಿದ್ದ. ದಯವಿಟ್ಟು ಒಂದು ನಿಮಿಷ ನನ್ನ ಮಾತು ಕೇಳು. ನೀನು ಈ ಊರಿನ ಚಂದ್ರಕಾಂತ್ ಸೂರ್ಯವಂಶಿ ಮೊಮ್ಮಗ. ನಿಮ್ಮ ತಾತನಿಂದಲೇ ಇಷ್ಟೆಲ್ಲ ತೊಂದರೆ ಆಗಿದ್ದು ನಮ್ಮ ತಾತನಿಗೆ. ಮತ್ತೆ ಸಾಕು ಮಾಡು ನಿನ್ನ ಹರಿಕತೆಯನ್ನ ತೇಜ. ಅವ್ರ ಮೊಮ್ಮಗ ನಾನಾದರೆ ನಾನೇನು ಮಾಡಲಿ ಅದಕ್ಕೆ? ಆ ನಿನ್ನ ತಾತನದು ಮುಗಿಯದ ಗೋಳು, ಸಿಡುಕಲ್ಲೇ ಹೇಳಿದ. ಶಟಪ್ ಅಗ್ನಿ, ಹೋಗಿ ಹೋಗಿ ಬರಡು ಭೂಮಿಯಲ್ಲಿ ನೀರಿಗೆ ಹುಡುಕ್ತಾ ಇದ್ ಇರೋದು ನಂದೇ ತಪ್ಪು. ಕುಟುಂಬ ಅಂದ್ರೇನು, ಅದರಲ್ಲಿನ ಪ್ರೀತಿ ಭಾವ ಅಂದ್ರೇನು ಅಂತ ತಿಳಿಯದ ನಿನ್ನಂಥ ಮೂರ್ಖನೊಡನೆ ವಾದ ಮಾಡ್ತಿರೋದು ನನ್ನ ತಪ್ಪು. ಕೋಪವೆಲ್ಲ ಒಮ್ಮೆಲೆ ಗುದ್ದಿಕೊಂಡು ಬಂತು ರವಿತೇಜನಿಗೆ. ಸಾಕು ನಿಲ್ಸು ತೇಜು, ಏನು ಯಾವಾಗ ನೋಡಿದ್ರು ಕುಟುಂಬ ಪ್ರೀತಿ ಅಂದ್ಕೊಂಡು. ನನ್ನ ಪ್ರಕಾರ ಅದೆಲ್ಲ ನಿನ್ನಂಥವ್ರಿಗೆ, ನನಗಲ್ಲ. ಏನು ಬೇಕಾದರೂ ಮಾಡ್ಕೊಳ್ಳಿ, ನಂಗದೆಲ್ಲ ಹೇಳಬೇಡಿ. ನಮ್ಮಮ್ಮನಿಗೋಸ್ಕರ ಅಷ್ಟೇ ಬಂದದ್ದು ಹೊರತು ಆ ನಿನ್ನ ತಾತನನ್ನು ನೋಡಿ ಅಲ್ಲಿಯೇ ಎಲ್ಲರನ್ನ ನೋಡ್ತಾ ದೊಂಬರಾಟ ಆಡೋಕಲ್ಲ ಹೇಳಿ ಕರೆ ಕತ್ತರಿಸಿದ. ರವಿತೇಜನ ಹೃದಯವೇ ಕತ್ತರಿಸ ಕತ್ತರಿಸಿದಂತಾಗಿತ್ತು ಇವನ ಮಾತಿಗೆ. ಕನಕ, ಅಗ್ನಿ ಈ ಚಂದ್ರಕಾಂತ್ ಮೊಮ್ಮಗ. ಮುಖ ಸಪ್ಪಾಗಿತ್ತು. ಭತ್ತದ ಮೂಟೆ ಲೆಕ್ಕ ಹಾಕುತ್ತಿದ್ದ ಕನಕನ ಬಳಿ ಬಂದು ಹೇಳಿದ್ದ ತೇಜು. ಗೊತ್ತಿದೆ, ಲೆಕ್ಕದ ಪುಸ್ತಕದ ಒಳಗೆ ಏನೋ ನೋಡುತ್ತಾ ಹೇಳಿದ ಕನಕ. ಅವನನ್ನೇ ಆಶ್ಚರ್ಯವಾಗಿ ನೋಡಿದವನು, ಮತ್ ನಂಗ್ಯಾಕೆ ಹೇಳಲಿಲ್ಲ? ಹೇಳುವ ಸಂದರ್ಭ ಬರಲಿಲ್ಲ. ಅವನ ಕೆಲಸ ಮುಂದುವರಿಯುತ್ತಲೇ ಇತ್ತು ಮಾತಿನ ಜೊತೆಗೆ.
ಮತ್ತಿವಾಗೇನು ಮಾಡೋದು? ಅವನ ಮುಖ ಅವಲೋಕಿಸಿದ. ಮಾಡೋದೇನೂ ಇಲ್ಲ. ಆಟ ಆಡಿಸುವವ ಅವನು, ಆಟ ಆಡುವವರು ನಾವು. ಅವನು ಆಡಿಸಿದಂತೆ ಆಡುವುದಷ್ಟೇ ನಮ್ಮ ಕೆಲಸ. ನೀನು ಹೆಚ್ಚು ಯೋಚನೆ ಮಾಡಬೇಡ ತೇಜ. ಆಗುವ ಸಂದರ್ಭಕ್ಕೆ ಎಲ್ಲವೂ ಆಗತ್ತೆ. ಧರ್ಮದ ಕಡೆ ಇರುವ ವ್ಯಕ್ತಿ ಪದೇ ಪದೇ ಹೊಡೆತ ತಿಂದರೂ ಕೊನೆಯಲ್ಲಿ ಧರ್ಮವೇ ಗೆಲ್ಲೋದು. ಸ್ವಲ್ಪ ದಿನಗಳು ಕಷ್ಟವಿರಬಹುದು, ಆದರೆ ಗೆದ್ದೇ ಗೆಲ್ಲುತ್ತೆ. ಸತ್ಯ ಎಲ್ರಿಗೂ ತಿಳಿಯುತ್ತೆ. ಅವನ ಭುಜ ಬಳಸಿ ನುಡಿದ ಕನಕ. ಎಲ್ಲ ದೇವರೇ ನೋಡ್ಕೋತಾನೆ ಅಂತ ನಾವು ಸುಮ್ಮನೆ ಕೂತ್ರೆ ಎಲ್ಲ ಸರಿ ಹೋಗೋಲ್ಲ ಕನಕ. ನಮ್ಮ ಪ್ರಯತ್ನ ನಾವು ಮಾಡಬೇಕು. ಮೊದಲು ಶಿವಮಾವ ಮತ್ತು ಅವರ ಫ್ಯಾಮಿಲಿ ಎಲ್ಲಿದೆ ಹುಡುಕಬೇಕು. ಅವರನ್ನು ತಂದು ಸೇರಿಸಿದ ನಂತರ ನಮಗೆ ಬಂದ ಲೆಟರ್ಗೆ ಸಂಬಂಧಿಸಿದಂತೆ ಮುಂದುವರಿಯೋದು. ನೀನು ಹೇಳಿದ ಕೆಲಸಗಳೆಲ್ಲ ಅಷ್ಟು ಸುಲಭವೂ ಅಲ್ಲ, ಹಾಗೆ ಕಷ್ಟವೂ ಅಲ್ಲ. ಪ್ರಯತ್ನ ಮಾಡೋಣ ಅಷ್ಟೇ ಕನಕ ಹೇಳಿದ್ದು. ತಹಶೀಲ್ದಾರ್ ಕಡಲು ಮನೆಯಲ್ಲಿ ಗಾಂಜಾ ಪತ್ತೆ. ಒಣಗಿದ ಇನ್ನೂರು ಗ್ರಾಂ ತೂಕದ ಗಾಂಜಾ ಪೊಲೀಸರ ವಶಕ್ಕೆ. ಇದರ ಬಗ್ಗೆ ಯಾವ ಮಾಹಿತಿ ನೀಡ್ತಾರೆ ತಹಶೀಲ್ದಾರ್ ಗಾಂಜಾರಾಣಿ ಕಡಲು ಮೇಡಂ? ಇದೇ ರೀತಿ ಸಂಜೆ ಸೂರ್ಯ ಮುಳುಗುವ ಹೊತ್ತಿಗೆ ಸುದ್ದಿ ಎಲ್ಲ ನ್ಯೂಸ್ ಚಾನೆಲ್ನಲ್ಲೂ ವಿಷಯ ಹಬ್ಬಿತ್ತು. ಆಕೆ ಒಂದು ಉನ್ನತ ಹುದ್ದೆಯಲ್ಲಿದ್ದಾಳೆ, ಕನಿಷ್ಠ ಗೌರವ ಕೊಡಬೇಕೆನ್ನುವುದನ್ನೂ ಮರೆತಿದ್ದವು ಕೆಲವು ರಾಜಕಾರಣಿಗಳಿಗೆ ದುಡ್ಡಿಗೆ ತಮ್ಮ ಚಾನೆಲ್ನ ಮಾರಿಕೊಂಡ ಮಾಧ್ಯಮಗಳು. ಯಾವುದನ್ನ ಬುಡ ಸಮೇತ ಕಿತ್ತು ಹಾಕಬೇಕೆಂದುಕೊಂಡಿದ್ದಳೋ ಅದೇ ಬಳ್ಳಿ ಇಂದು ತನ್ನ ಮನೆಯ ಮುಂದೆ ಚಪ್ಪರದಂತೆ ಹರಡಿಕೊಂಡಿದ್ದರೆ ಅವಳಿಗಾಗುವ ಆಘಾತ ಅವಳು ಅಗ್ನಿಯಿಂದ ಈ ರೀತಿ ಊಹಿಸಿರಲಿಲ್ಲ. ಇದರೊಡನೆ ಅವನಾಗಿರುವಾಗ ಹೆಸರು ಶಿಕ್ಷೆ ನನಗೆ, ಇದರೊಡೆಯ ಅವನಾಗಿರುವಾಗ ಹೆಸರು ಶಿಕ್ಷೆ ನನಗೆ. ಕುಸಿದು ಕುಳಿತಳು ಕಡಲು. ಇಂದು ಅವಳಲ್ಲಿದ್ದ ಆತ್ಮಬಲ ಹುಡುಗಿ ಹೋಗಿತ್ತು. ತಾನಿದ್ದ ಮನೆಯಲ್ಲಿ ಪೊಲೀಸ್ನವರು ಹುಡುಕಿ ತಂದ ಆ ಪೊಟ್ಟಣಗಳನ್ನು ಹಾಗೆ ಬಳಸಿದಂತೆ ಇಟ್ಟದ್ದನ್ನು ನೋಡಿದರೆ ಎಂಥವರಿಗೂ ಅನುಮಾನ ಬರುವುದು ಸಹಜ. ಫಳಕ್ಕೆಂದು ಒಂದು ಹನಿ ಕಣ್ಣೀರ ಬಿಂದು ಜಾರಿ ಬಿಟ್ಟಿತ್ತು. ಗಟ್ಟಿಯಾಗಿ ಕಣ್ಣು ಮುಚ್ಚಿದವಳು ಪೊಲೀಸ್ನವರಿಂದೇ ಸ್ಟೇಷನ್ಗೆ ನಡೆದಳು. ತಲೆ ಎತ್ತಲೂ ಇಲ್ಲ, ಹಾಗೆ ತಗ್ಗಿಸಲೂ ಇಲ್ಲ. ಅವಳ ಯೋಚನೆ ಇದ್ದದ್ದು ಬರೀ ಇದು ಹೇಗೆ ಸಾಧ್ಯ ಎನ್ನುವಂತೆ. ಆ ಕ್ಷಣ ತೇಜನ ಮಾತು ನೆನಪಾಯಿತು. ಅವನು ಪ್ರಾಣ ಮಾನ ಮರ್ಯಾದೆ ಯಾವುದನ್ನೂ ನೋಡೋದಿಲ್ಲ ಮೇಡಮ್ ಎಂದು ಅವರೊಡನೆ ಹೋಗುತ್ತಿದ್ದವಳು, ನನ್ನ ಮೇಲೆ ನಂಬಿಕೆ ಇದ್ದರೆ ನಾನೊಂದು ಕಾಲ್ ಮಾಡಲು ಅನುಮತಿ ಕೊಡಿ ಪೊಲೀಸ್ನವರ ಬಳಿ ಕೇಳಿಕೊಂಡಳು. ಮಾತಿನಲ್ಲಿ ಮತ್ತೆ ಎಂದಿನಂತೆ ದೃಢತೆ ಇತ್ತು. ನನಗಾಗಿ ಯಾರೂ ಇಲ್ಲ, ಹಾಗಿದ್ಮೇಲೆ ನನ್ನನ್ನು ನಾನೇ ರಕ್ಷಿಸಿಕೊಳ್ಳಬೇಕೇ ಹೊರತು ಯಾರಾದರೂ ಬರ್ತಾರೆ ಅಂತ ನಾನು ಕಾಯ್ತಾ ಕೂರೋಲ್ಲ ಮನದಲ್ಲಿ ಹೇಳಿಕೊಂಡಳು ಧೈರ್ಯಗೆಡದಂತೆ. ಪೊಲೀಸ್ನವರಿಗೆ ಕಡಲು ಬಗ್ಗೆ ಎರಡು ಮಾತಿಲ್ಲ. ಅವರಿಗೆ ಅತ್ಯಂತ ದುಃಖವಾಗಿತ್ತು ಈ ಕ್ಷಣ.
ತನ್ನ ಮೊಬೈಲ್ನಿಂದ ಅಗ್ನಿಗೆ ನೇರವಾಗಿ ಕರೆ ಮಾಡಿದ್ಲು. ಹೆಲೋ, ಅತ್ತಲಿಂದ ಬಂದ ಸ್ವರ ರೆಡ್ಡಿಯದು. ನಾನು ಅಗ್ನಿ ಸರ್ ಜೊತೆಗೆ ಮಾತಾಡಬೇಕಿತ್ತು. ಖಡ್ಗದ ಚೂಪು ಮಾತು ಆಕೆಯದು. ಹಲೋ, ಯಾವುದೋ ಫೈಲ್ ತಿರುವುತ್ತಾ ಮಾತನಾಡಿದ ಅಗ್ನಿ. ಅವನಿಗೆ ಲೈನ್ನಲ್ಲಿ ಯಾರಿದ್ದಾರೆ ಅಂತಲೂ ತಿಳಿದಿರಲಿಲ್ಲ. Thanks ಅಗ್ನಿ, ನಿನ್ನ ಯೋಗ್ಯತೆ ತೋರಿಸಿದ್ದಕ್ಕೆ. ನಿನ್ನನ್ನು ತುಂಬ ಪ್ರಯತ್ನಿಸಿದೆ ತಿದ್ದಬೇಕು, ಸರಿಯಾದ ದಾರಿಗೆ ತರಬೇಕು ಅಂತ. ಆದರೆ ನಾನು ಕತ್ತೆ, ನನ್ನ ಕೆಲಸ ಇದೆ ಅಂತ ನೀನು ತೋರಿಸ್ಬಿಟ್ಟೆ. ನಾನಿಂದು ನಿನ್ನಿಂದ ಸ್ಟೇಷನ್ಗೆ ಅಪವಾದ ಹೊತ್ತು ಹೋಗಬಹುದು. ಆದರೆ ಕಾಲ ಹೀಗೆ ಇರೋದಿಲ್ಲ. ಕಾಲಚಕ್ರ ಉರುಳುತ್ತೆ. ಕೆಳಗಿದ್ದವರು ಮೇಲೆ, ಮೇಲಿದ್ದವರು ಕೆಳಗೆ ಬರಲೇಬೇಕು. ಅದೇ ರೀತಿ ಬೂದಿ ಮುಚ್ಚಿದ ಕೆಂಡದಂಥ ನ್ಯಾಯ ಅನ್ಯಾಯ ಆಚೆ ಬಂದೇ ಬರುತ್ತೆ. ಅಪವಾದ ಮುಕ್ತಳಾಗಿ ಹೊರ ಬಂದೇ ಬರ್ತೀನಿ. ನನ್ನ ಜೀವನದಲ್ಲಿ ಇಂತಹ ಸಂದರ್ಭ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಆದರೆ ಇದು ನನ್ನ ಪಾಠದ ಒಂದು ಭಾಗ ಅಂತ ತಿಳ್ಕೊಂಡಿದ್ದೀನಿ. ತುಂಬ ತುಂಬ thanks mister ಅಗ್ನಿ. ಮತ್ತಿನ್ನೇನೋ ಮಾತನಾಡಬೇಕೆಂದು ಫೋನ್ ಮಾಡಿದ್ದಳು. ಆದರೆ ಆ ಮಾತು ಆರಂಭವಾಗುವ ಮೊದಲೇ ಗಂಟಲುಬ್ಬಿ ಬಂದಿತ್ತು. ಆರ್ದ್ರವಾದ ಅವಳ ಧ್ವನಿ ಕೇಳಿ ಸ್ತಬ್ಧನಾಗಿದ್ದ ಅಗ್ನಿ ತನ್ನ ಫೋನ್ ಪೊಲೀಸ್ನವರಿಗೆ ಹಸ್ತಾಂತರಿಸಿ ಸುಮ್ಮನೆ ಜೀಪಿನೊಳಗೆ ಕುಳಿತಳು. ಯಾರೊಂದಿಗೂ ಏನೂ ಹೇಳಿಕೊಳ್ಳಲಾಗುತ್ತಿರಲಿಲ್ಲ. ಬಂದ ಈ ಅಪವಾದ ಅವಳ ಒಡಲನ್ನೇ ಹಿಂಡಿದಂಥ ಅನುಭವ ನೀಡುತ್ತಿತ್ತು. ಮಾಡದ ತಪ್ಪಿಗೆ ಅನುಭವಿಸುವ ಶಿಕ್ಷೆ ಆ ಸ್ಥಾನದಲ್ಲಿರುವವರಿಗಷ್ಟೇ ಗೊತ್ತೇ ಹೊರತು ಬಾಯಿ ಮಾತಲ್ಲಿ ಸಮಾಧಾನ ಹೇಳುವವರಿಗಲ್ಲ. ಪದೇ ಪದೇ ರಿಂಗಣಿಸುತ್ತಿತ್ತು ಕಡಲು ಫೋನ್. ರಿಸೀವ್ ಮಾಡಿದ್ದು ಪೇದೆಯೊಬ್ಬರು. ಅತ್ತಿಗೆ ಎಂದು ಬಡಬಡ ಮಾತನಾಡುವವಳನ್ನ ತಡೆದರು. ಇದು ಕಡಲು ಮೇಡಮ್ ಅವರ ಫೋನ್, ನೀವೇನಾಗಬೇಕು ಅವ್ರಿಗೆ? ಅವರಿವಾಗ ಸ್ಟೇಷನ್ನಲ್ಲಿದ್ದಾರೆಂದು ನಡೆದ ಘಟನೆ ವಿವರಿಸಿದರು. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಕಡಲುನ ಇವಾಗ ಯಾರು ಕಾಪಾಡ್ತಾರೆ? ಯೋಚನೆ ಮಾಡಿ ನೋಡೋಣ.